ನಮಸ್ಕಾರ ರೀ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ, ಜೈ ಆರ್ ಸಿ ಬಿ. ನಾವು ನಡ್ಡ ಮನೆಗೆ ಹೋಗಿ ತಿರುವಾಡಿ ಗುಮ್ಸಾಡಿ ಹೊಡ್ತಾ ಹೊಡೆದು ಬಂದವು ನಮ್ಮ ಗಡಿಗಳು. ಏನು ಹೇಳಪ್ಲೇ ಇಲ್ಲ, ನಿನ್ನೆ ಮ್ಯಾಚ್ಗಳು ಬೆಂಕಿ ಬಬಲಾದಿ ಮ್ಯಾಚ್. ನಾವು ನಡ ಬೆಂಕಿನ ಮ್ಯಾಚ. ಆರ್ ಸಿ ಬಿ ಅಂದ್ರೆ ದೊಡ್ಡ ಬೆಂಕಿ, ಅದ್ರಾಗ ನಿನ್ನೆ ಮ್ಯಾಚ್ ಅಂದ್ರೆ ತಿಂಡಿ ಬೆಂಕಿ. ಅದೇನಾತ್ರಲ್ಲ ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ, ಇದೊಂದು ತಿಂಡಿ ಬಡ್ಡಿ ಒಂದು ಮ್ಯಾಲ ಇದೊಂದು ನಮ್ದು ಆರ್ ಸಿ ಬಿದೊಳಗೆ ತಿಂಡಿ ಬಡ್ಡಿ ಆರ್ ಸಿ ಬಿದು. ನಿನ್ನೆ ತಿಂಡಿ ಬಡ್ಡಿ ರಿವೆಂಜ್ ಕಂಪ್ಲೀಟ್, ರಿವೆಂಜ್ ಮುಗೀತು. ನಾವು ನಡ ರಿವೆಂಜ್ ವೀಕ್ನು ಮುಗೀತು ನಿನ್ನೆಗೆ, ನೀ ರಿವೆಂಜ್ ಮ್ಯಾಚ್ನು ಮುಗಿದು. ನಾವು ನಡ ಇನ್ನು ಮುಂದಿನ ಮ್ಯಾಚ್ ಇನ್ನೊಂದು ಆದ ರಿವೆಂಜ್ ಮ್ಯಾಚ್, ಅದಕ್ಕೆ ನೋಡೋಣತ್ರಿ ರಿವೆಂಜ್ ಅದು ನಮ್ಮ ಇದ್ರಾಗೆ ಅದ. ನಿನ್ನೆ ಬ್ಯಾಟಿಂಗ ಬಾಲಿಂಗ ಫೀಲ್ಡಿಂಗ ಫುಲ್ ಬೆಂಕಿ ನಮ್ಮದು ಆರ್ ಸಿ ಬಿ ಟೀಮಿಂದು. ಹಂಗೆ ಇತರದು ಡೆಲ್ಲಿದು ಫುಲ್ ಬೆಂಕಿನೇ. ಅಂದ್ರೆ ನಿನ್ನಿದು ಪೈಲಾ ಬ್ಯಾಟಿಂಗ್ ಇದು ಬಂದು ಟಾಸ್ ಹರ್ಸ್ಲಿಕ್ಕೆ ನಮ್ಮ ರಜತ್ ಪಾಟೀದಾರ್ ಹಾರಿಸದ, ಟಾಸ್ ಗೆತ್ತು ಅಲ್ಲೇ ಗೊತ್ತಾಯ್ತು ಮ್ಯಾಚ್ನ ಕಡೆಗೆ ಐತಿದು ಅಂತೇಳಿ. ಟಾಸ್ ಹಚ್ಚೋದು ನಮ್ಮ ಪಾಟೀದಾರ್ ಕಾಕ ಹೇಳ್ದ, ನೀವು ತಿಂಡಿ ಇದ್ದತ್ತು ಎಷ್ಟು ತಿಂಡಿ ಅದ ಅಟ್ಟು ಹೊರಿ ನೀವು ಬ್ಯಾಟಿಂಗೆ, ನಾವು ಹಾಕ್ತೇವೆ ಬಾಲಿಂಗ, ಎಷ್ಟು ಅದ ಅಟ್ಟು ಹೊರಿ ನೀವು ಎಂದ್ರೆ ನೋಡ್ತೇವೆ ನಿಮ್ದು ಏನು ಲೆಕ್ಕದ, ನಿಮ್ದು ಲೆಕ್ಕ ಎಲ್ಲ ಚುಕ್ಕ ಹಚ್ಚಿ ಬಡ್ಡಿಗೆ ಬಡ್ಡಿ ಚಕ್ರ ಬಡ್ಡಿ ಹಚ್ಚಿ ತಿಂಡಿ ಬಡ್ಡಿ ಹಚ್ಚಿ ನಾವು ಎಲ್ಲ ಕ್ಲಿಯರ್ ಮಾಡ್ತೀವಿ. ಆಡ್ರಿ ಮಕ್ಕಳ ನೀವು ಬ್ಯಾಟಿಂಗ್ ಅಂತ ಬಿಟ್ಟರು. ಬತ್ತದು ಡುಪ್ಲೆಸಿ ಮತ್ತು ಯಾವ ಹೊಸ ಪ್ಲೇಯರ್ ಒಂದಿತ್ತು, ಅದು ಬಂದು ಆಗನ ಚಾಲು ಮಾಡಿದ್ರಪ್ಪ, ಟಾಕೋ ಟುಕು ಟಾಕೋ ಟುಕು ಚಾಲು ಮಾಡಿದ್ರು. ಹತ್ತು ವಿಕೆಟ್ ಒಂದು ವಿಕೆಟ ಪವರ್ ಪ್ಲೇದಾಗ. ಆಮೇಲೆ ಇವ ಬಂದ, ಇನ್ನೊಂದು ಯಾವುದೋ ಪ್ಲೇಯರ್ ಇತ್ತು ರೀ ಬತ್ತದೊಂದು, ಅದನ್ನು ಹೊಡ್ಲಿಕತ್ತು, ಅದೊಂದು ವಿಕೆಟ್ ಹೋಯ್ತು. ಆಮೇಲೆ ಕೆ ಎಲ್ ರಾಹುಲ್ ಬಂದ, ಈ ಕಡೆ ಕೆ ಎಲ್ ರಾಹುಲ್ ಬರ್ನ, ಕೆ ಎಲ್ ರಾಹುಲ್ ಈ ಕಡೆ ಡುಪ್ಲೆಸಿ ನಿಂತಿದ, ಇಬ್ರು ಹೊಡ್ಲಿಕತ್ತು. ಡುಪ್ಲೆಸಿ ಹೋದ ಮನೆಗೆ, ಕೆ ಎಲ್ ರಾಹುಲ್ ಅಕ್ಷರ್ ಪಟೇಲ್ ಕ್ಯಾಪ್ಟನ್ ಬಂದ, ಅವಂದು ಅವಂದು ಒಂಜಿ ಸಣ್ಣ ಹಚ್ಚಿತ್ತು, ಕ್ಯಾಪ್ಟನ್ ತೆಗೆದು ನಮ್ಮ ಹೆಜಲ್ ಹುಡ್ ಕಾಕ ವಿಕೆಟ್, ಅವ ಕಾಕ ಹೋದ. ಆಮೇಲೆ ಇವ ಬಂದ, ಮತ್ತೊಂದು ಪ್ಲೇಯರ್ ಬಂದಿತ್ತು ರೀ ಅದು, ಅದು ಪ್ಲೇಯರ್ ಬಂದ ಕೆ ಎಲ್ ರಾಹುಲ್ಗಳು ಕಳ್ಸಿದ್ರು. ಆಮೇಲೆ ಹಾಂಗಿ ಮಾಡಿ ಲಾಸ್ಟ್ ಓವರ್ದಾಗ ಬೆಂಕಿ ಹತ್ತೊಂಬತ್ತನೇ ಓವರ್ನಾಗ ಹತ್ತೊಂಬತ್ತು ರನ್ ಕೊಟ್ಟು ಒಂದು ವಿಕೆಟ್ ತೆಗೆದು, ಇಪ್ಪತ್ತನೇ ಓವರ್ನಾಗ ಎರಡು ವಿಕೆಟ್ ತೆಗೆದು ನಮ್ಮ ಭುವನೇಶ್ವರ್ ಕುಕ ಫುಲ್ ಬೆಂಕಿ ರೀ. ಅದ್ರ ನಮ್ಮ ಸುಯಶ್ ಶರ್ಮಾ ನಿನ್ನ ಅವನಿಗೆ ವಿಕೆಟ್ ಸಿಗಲಿಲ್ಲ, ಆದರೂ ಬೆಂಕಿ ಬಾಲಿಂಗ್ ಹಾಕದ. ಕೆ ಎಲ್ ರಾಹುಲ್ಗೆ ಅವನಿಗೆ ತಿಂಡಿ ಬಿದ್ದಂಗೆ ಬಿದ್ದಿತ್ತು, ಅವ್ನ ಬಾಲಿಗೆ ಹೊಡಿಬೇಕತ್ತವ, ಬಾಲಿಗೆ ಹೊಡ್ಲಾರ ಇವ ಹಾಕವ ನಮ್ಮ ಸುಯಶ್ ಶರ್ಮಾ ಫುಲ್ ತಿಂಡಿ ಬಾಲಿಂಗ. ಅದ್ರಾಗ ಇವ ನಮ್ಮ ಎಸ್ ಜಯಳ ಒಂದು ವಿಕೆಟ್ ತೆಗೆದ, ನಮ್ಮ ಭುವನೇಶ್ವರ್ ಕುಮಾರ ಹೆಜಲ್ ಹುಡ್ಕಾಕ ಫುಲ್ ತಿಂಡಿ ಬಾಲರ್ಗಳು ರೀ, ಬೆಂಕಿ ಬಾಲರ್ಗಳು ನಮ್ಮ ಬಾ ಆರ್ ಸಿ ಬಿ ಬಾಲರ್ ಅಂದ್ರೆ ಫುಲ್ ಬೆಂಕಿ ಬಾಲರ್ಗಳು, ಏನು ಹೇಳಪ್ಲೇ ಇಲ್ಲ. ತಿಂಡಿ ಆರ್ ಸಿ ಬಿ ಟೀಮ್ ರೀ, ಫುಲ್ ಬೆಂಕಿ. ಆಮೇಲೆ ಬಂದು ನಮ್ಮ ಗಡಿಗಳು, ನಮ್ಮ ನಿನ್ನಿನ ಮ್ಯಾಚ್ನ ಫೀಲ್ಡ್ ಸಾಲ್ಟ್ ಕಾಕ ಇದ್ದೈತ್ಲ, ಸಾಲ್ಟ್ ಕಾಕಾಗ ಏನೋ ಆರಾಮ ಇದ್ದೈತ್ಲತ್ತ, ಕಾಕ ನೀ ಭಾಳ ಒಟ್ಟ ರಿಸ್ಕ್ ತೊಳ್ಕೊಬೇಡ, ಪದ್ಧಶ್ರೀ ಬಿಸಿಲು ಕಂಡಂಗೆ ನೀ ರೆಸ್ಟ್ ಮಾಡತ್ತೇಳಿ ಅವನಿಗೆ ಇಂಜೆಕ್ಷನ್ ಹಾಕಿ ನಾವು ಹಡ್ಡ ಅವ್ನು ಸ್ಟಿಂಗ್ ಕುಡಿಸಿ ರೆಸ್ಟಿಗೆ ಬಿಟ್ಟಿರತ್ತ. ಫಿಲ್ ಸಾಲ್ಟ್ ಕಾಕ ಅವ್ನ ಬಲ್ಲಿ ನಮ್ಮ ಬೆತಲ್ ಬೆತಲ್ ಫಸ್ಟ್ ಮ್ಯಾಚ್ ನಾವು ನಡ್ಡ ಇವತ್ತಿಂದು ನಿನ್ನಿದ ಮ್ಯಾಚ್ ಫಸ್ಟ್ ಮ್ಯಾಚ್ ಬಂದಿತ್ತು ಗಡ್ಡಿ, ಓಪನರ್ ಬಂದಿತ್ತು, ತಿರು ತಿರುಗಾಡಿ ಎರಡನೇ ಮೂರನೇ ಓವರ್ನಾಗ ಎರಡು ಒಂದು ಫೋರ್ ಒಂದು ಸಿಕ್ಸ್ ಹೊಡಿತು, ಮೂರನೇ ಬಾಲ್ ವಿಕೆಟ್ ಕೊಡ್ತು. ಅವ್ನು ಅವ್ನ ಹಡ್ಡ ಅಕ್ಷರ್ ಪಟೇಲ್ ವಿಕೆಟ್ ತೆಗೆದ ಒಂದು. ಆಮೇಲೆ ಬಂದು ನಮ್ಮ ಪಡಿಕಲ್ ಕಾಕ, ಪಡಿಕಲ್ ಕಾಕ ನಾವು ತಿರುವ್ಯಾಡ್ ನೋಡಿ ಕಿಶನ್ ಹೊಡಿಬೇಕಂತಿದ್ದ, ನಾವು ಎಡ್ಜ್ ಹಾಕಿಸಿದ್ರೆ ವಿಕೆಟ್ ಬಿಡ್ತು. ಅವನದೊಂದು ಬೋಲ್ಡ್ ಆಯಿತು, ಅವನದು ಬೋಲ್ಡ್ ಹಾಕಿಸಿದ್ರೆ ಅವನದೊಂದು ವಿಕೆಟ್ ಹೋಯ್ತು. ಒಂದೇ ಓವರ್ದಾಗ ಎರಡು ವಿಕೆಟ್ ಹೋದು. ಆಮೇಲೆ ಇವನದೊಂದು ವಿಕೆಟ್ ಪೈಲ ಒಂದು ಬೆತ್ತಲ್ದೊಂದು ಹೋಗಿತ್ತು ರೀ, ಮೂರು ವಿಕೆಟ್ ಅದು. ಬೆತ್ತಲೊಂದು ಹೋದ, ಇವ ಹೋದ, ಪಡಿಕಲ್ ಕಾಕ ಹೋದ. ಆಮೇಲೆ ಬತ್ತು ನಮ್ಮ ಗಡಿ ಕೃಣಾಲ್ ಪಾಂಡ್ಯ, ಬೆಂಕಿ ಪ್ಲೇಯರ್. ನಾವು ನಡ ನಿನ್ನಿದು ಏನು ಅವ ಲಾಸ್ಟ್ ಮ್ಯಾಚ್ ಮುಗಿದ ಬಳಕ ಹೇಳಿದತ್ತ, ಲಾಸ್ಟಿಗೆ ಏನದು ಇದು ಮಾಡ್ತಾರೆ ನೋಡ್ರಿ, ಆ ಮೈಕ್ ಕೊಟ್ಟು ರಿವ್ಯೂ ಕೇಳ್ತಾರಲ್ರಿ ಪ್ಲೇಯರ್ಗಳು, ಆ ರಿವ್ಯೂನ ಹೇಳಿತ್ತಲ್ಲ. ಇನ್ನು ಮುಂದಿನ ಮ್ಯಾಚ್ ಒಳಗೆ ನನಗೆ ಚೇಸ್ ಮಾಡ್ಲಿಕ್ಕೆ ಬಿಡ್ರಿ, ನಾ ಚೇಸ್ ಬಂದದ್ದು ಚೇಸ್ ಮಾಡಿ ಕಿಚನ್ ಎಲ್ಲ ಮುಗಿಸಿ ಬರ್ತಾ ಅಂದಿದತ್ತ ಅದು ಗಡಿ. ಅವ್ನು ಹಡ ಎಂಥ ಪ್ಲೇಯರ್ ರೀ ಅವ್ನು ಪಾಂಡ್ಯ ಚೇಸ್ ಮಾಡ್ತಂದಿರತ್ತ ಅವ. ಬಾಲರ್ ಹೋಗಿ ಚೇಜಿಂಗ್ ಆಲ್ರೌಂಡರ್ ನಾವು ಎಂಥ ಬಾಲರ್ ನಮ್ಮ ಚೇಸ್ ಮಾಡಕ್ಕೆ ಬತ್ತು ನಮ್ಮದು. ಈ ಕಡೆ ಕೃಣಾಲ್ ಪಾಂಡ್ಯ, ಈ ಕಡೆ ನಮ್ಮ ಹುಲಿ ಕಿಂಗ್ ಕೊಹ್ಲಿ ಚೇಜಿಂಗ್ ಮಾಸ್ಟರ್, ಈ ಕಡೆ ಚೇಜಿಂಗ್ ಮಾಸ್ಟರ್, ಆ ಕಡೆ ಪಾಂಡ್ಯ ಕೃಣಾಲ್ ಪಾಂಡ್ಯ. ಹತ್ತು ನಾವು ನಡ ಟಾಕು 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 ಎರಡು ಕೂಡಿ ಚೋಟು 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 ಚಾಲು ಮಾಡಿದತ್ತ. ಹಿಂಗಾದ್ರೆ ಕೆಲಸ ಆಗಲ್ಲ ಕಾಕ, ನೀ ನಿಂದ್ರು, ನಾ ಒಂದು ಎರಡು ಹೊಡೆದು ಬರ್ತಾ ತಿಳ್ಕಿಸಿ ಎರಡು ಬೆನ್ನ ಬನ್ನ ಎರಡು ಸಿಕ್ಸ್ ಬಿಟ್ಟ ನಾವು ನಡ ಎರಡು ಸಿಕ್ಸ್ ಹೊಡೆದ ಇಕ್ಕರ್ಸ್ದ. ಆಮೇಲೆ ಚಲೋ ಆಯ್ತು, ಫಿಫ್ಟಿ ಮಾಡ್ಕೊಂಡ. ಈ ಕಡೆ ಕೊಹ್ಲಿ ನಿಂತ, ಆಮೇಲೆ ಕೊಹ್ಲಿ ಒಂದು ಎರಡು ಹೊಡೆದು ಕಿಸಿಂದ್ರೆ ಕೊಹ್ಲಿ ಫಿಫ್ಟಿ ಮಾಡ್ಕೊಂಡ. ಆಮೇಲೆ ಕೊಹ್ಲಿ ಮತ್ತೆ ಹೊಡ್ಲಿಕ್ಕೆ ಹೋದ, ಒಂದು ಒಂದು ಸಿಕ್ಸ್ ಹೊಡೆದ, ಮತ್ತೊಂದು ಹೊಡ್ಲಿಕ್ಕೆ ಹೋಗೋಣ, ಮತ್ತೆ ಕ್ಯಾಚ್ ಆಯ್ತಪ್ಪ, ಔಟ್ ಆಯ್ತು. ಔಟ್ ಆಗೋಣ ಆ ಕಡೆ ನಮ್ಮದು ಹುಲಿ ಇತ್ತಿನ, ಈ ಕಡೆ ಟಿಮ್ ಡೇವಿಡ್ ಬಂದ. ಟಿಮ್ ಡೇವಿಡ್ ಬಂದು ಐದು ಬಾಲ್ನಾಗ ನಾವು ಹದಿನೆಂಟು ಇಪ್ಪತ್ತು ರನ್ ಹೊಡೆದು ಕಿಸಿಂದ ಐದು ಬಾಲ್ನಾಗ ಮೂರ್ನೂರ ಎಂಬತ್ತು ಸ್ಟ್ರೈಕ್ ರೇಟ್ದಾಗ ಆಡಿ ಮ್ಯಾಚ್ ಕಡೆಗೆ ಹಚ್ಚಿ ನಡಿ ಮನಿಗೆ. ಹಿಂಗೆ ನನಗೆ ಇಟ್ಟು ಏಳತನ ಕುಡ್ಸಿರಿ ಮಕ್ಕಳೇ ನೀವು, ಈ ನನಗೆ ಅವಾಗೆ ಬರ್ಬೇಕಾಗಿತ್ತು, ಈ ಏಳತನ ಕುಡ್ಸಿರಿ. ಇಪ್ಪತ್ತು ಹತ್ತೊಂಬತ್ತು ಹದಿನೆಂಟನೇ ಓವರ್ ಚಾಲು ಅದ, ಇನ್ನು ಈ ಎಡತನ ಕುಡಿಸಿ ನನಗೆ ಬಂದದ್ದು ಬರ್ದ ಐದು ಬಾಲ್ನಾಗ ಮ್ಯಾಚೇ ಕಡೆಕ್ ಮಾಡಿ ಖಲಾಸ್ ನಡಿ ಮುಗಿಸ್ ಕಿಸಿ ಹೋದ್ರು. ಏನು ಹೇಳಪ್ಲೇ ಇಲ್ಲ, ನಿನ್ನೆ ಮ್ಯಾಚ್ಗಳು ಫುಲ್ ಬೆಂಕಿ ಮ್ಯಾಚ, ರಿವೆಂಜ್ ವೀಕ, ರಿವೆಂಜ್ ಮ್ಯಾಚ, ಫುಲ್ ತಿಂಡಿ. ಅದೇನೋ ಮಾಡಿದಲ್ರಿ ಕೆ ಎಲ್ ರಾಹುಲ್, ಹಿಂಗೆ ಮಾಡಿ ಹಿಂಗೆ ಮಾಡೋದು, ಅದನ್ನು ನಮ್ಗೆ ಗಡಿ ಔಟಾಗಿ ಹೊರಗೆ ಕೂತ್ರು ಹೊಳ್ಳಿ ಬಂದು ಕೆ ಎಲ್ ರಾಹುಲ್ ಮುಂದೆನೇ ಹಿಂಗೆ ಮಾಡಿ ಹಿಂಗೆ ಮಾಡಿ ಕೈ ಮಾಡಿ ತೋರಿಸಿದ, ರಿವೆಂಜ್ ತೋರಿಸಿಬಿಟ್ಟು ನಮ್ಮ ಹುಲಿ. ರಿವೆಂಜ್ ಎಲ್ಲ ಕಂಪ್ಲೀಟ್, ಫುಲ್ ತಿಂಡಿ ಮ್ಯಾಚ್ ಮುಗೀತು. ಇನ್ನೊಂದು ತಿಂಡಿ ಬೇರೆ ತಿಂಡಿ ಮ್ಯಾಚ್ ಅದ, ಅದು ನಮ್ಮ ಬೆಂಗಳೂರ್ದಾಗ ಅದ. ಆ ವಿಡಿಯೋಕ್ಕೆ ಮತ್ತೆ ಸ್ಪೆಷಲ್ ವಿಡಿಯೋ ತೊಗೊಂಡು ಬರ್ತೇವತ್ರಿ. ಎಲ್ಲ ರಿವ್ಯೂ ಮುಗೀತು. ಈಗ ಫುಲ್ ಟಾಪ್ದಾಗಿದ್ದೇವೆ ನಾವು ನಡ R C B full top. ಮಕ್ಕಳೇ ನೀವು ಎಲ್ಲಿರ್ಬೇಕು ಅಲ್ಲೇ ಇದ್ದೀರಿ ನೀವು, ಒಟ್ಟ ವಿಚಾರ ಮಾಡ್ಬೇಡ್ರಿ, ಅಲ್ಲೇ ಇದ್ದೀರಿ ನೀವು. ಸಣ್ಣಾಗಿ ನೀವೆಲ್ಲ ಭಾಂಡೆ ಕುಂಡೆ ಕಟ್ಕೊಂಡು ನೀವು ತಯಾರಿ ನೀವು ಮನೆಗೆ ಹೋಗ್ಲಿಕ್ಕೆ. ಮುಂದಿನ ಮ್ಯಾಚ್ ಬರ್ತೇವತ್ರಿ, ಫುಲ್ ಬೆಂಕಿ ರಿವ್ಯೂ ತೊಗೊಂಡು ಮತ್ತೆ ಈ ವಿಡಿಯೋ ಯಾರ್ಯಾರು ನೋಡಕತ್ತೀರಿ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಹೊಡ್ರಿ ಬಡ ಬಡ. ಫುಲ್ ಗಿಚ್ಚಿ ಗಿಲಿ ರಿವ್ಯೂ ನೋಡ್ಬೇಕಂದ್ರೆ ಹೊಡ್ರಿ ಬಡ ಬಡ, ಎಲ್ಲರೂ ಸಿಕ್ಕಂಗೆ ವಿಡಿಯೋ ಶೇರ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಬರ್ತೇವತ್ತ. ಯಾರೋ ಬೆಟ್ಟಿಂಗ್ ಗಿಟ್ಟಿಂಗ್ ಒಟ್ಟ ಏನೋ ಆಡಕ್ಕೆ ಹೋಗ್ಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಬರ್ತೇವತ್ತ. ಆರ್ ಸಿ ಬಿ ಗೆದ್ದದ, ಫುಲ್ ಟಾಪ್ದಾಗದ, ಫುಲ್ ಹ್ಯಾಪಿ, ಫುಲ್ ಖುಷಿ. ಮತ್ತು ಇನ್ನೊಂದು ಹೆಜಲ್ ಕಾಕ ಎರಡು ಮೂರು ವಿಕೆಟ್ ತೆಗೆದು ನಿನ್ನೆ. ಅವನಿಗೆ ಆರೆಂಜ್ ಕ್ಯಾಪ್, ಆರೆಂಜ್ ಕ್ಯಾಪ್ನು ನಮ್ಮದೇ. ಇದು ಆರ್ಜನ್ ಆರೆಂಜ್ ಕ್ಯಾಪ್ ಅದು ಪರ್ಪಲ್ ಕ್ಯಾಪ್ ನಮ್ಮ ಹೆಜಲ್ ಕಾಕಂದು. ಹೆಜಲ್ ಕಾಕ ಪರ್ಪಲ್ ಕ್ಯಾಪ್ ನಮ್ಮದೇ. ನಮ್ಮ ಕಿಂಗ್ ಕೊಹ್ಲಿ ಐವತ್ಮೂರೇನು ರನ್ ಹೊಡಿತು, ಅವನಿಗೆ ಆರೆಂಜ್ ಕ್ಯಾಪ್ ಇವನಿಗೆ. ಇನ್ನು ಇರೋದೊಂದೇ, ಇನ್ನು ಕಪ್ ಒಂದು ನಮ್ಮದೇ. ಅದೊಂದು ಆದ ಏನು ಮುಂದಿನ ದಿನದಾಗ ಅದೊಂದು ತೊಗೊಂಬರ್ತೇವೆ. ಆರೆಂಜ್ ಕ್ಯಾಪ್ ನಮ್ಮದೇ, ಫುಲ್ ಟಾಪ್ದಾಗ ನಾವೇ, ಪರ್ಪಲ್ ಕ್ಯಾಪ್ ನಮ್ಮದೇ, ಎಲ್ಲ ನಮ್ಮದೇ. ಆ ಮೂಲಿಗೆ ಒಂದು ಈ ಮೂಲಿಗೆ ಒಂದು ಇದ್ದು ಎಲ್ಲ ಕ್ಯಾಪ್ಗಳು ಎಲ್ಲ ಕಸ್ಕೊಂಡು ಕಿಸಿ ನಮ್ಮ ಟೀಮ್ದಾಗ ಇಟ್ಕೊಂಡ್ರೆ ಈಗ ಫುಲ್ ಬೆಂಕಿ ಟೀಮ. ನಮಸ್ಕಾರ ರೀ. ಮುಂದೆ ಮತ್ತೆ ಮುಂದಿನ ವಿಡಿಯೋದಾಗ ಬರ್ತೇವೆ. ಎಲ್ಲರೂ ಲೈಕ್ ಶೇರ್ ಹೊಡಿರಿ ಬಡ ಬಡ. ನಮಸ್ಕಾರ ರೀ.
ಈ ಸಲ ಕಪ್ಪ ನಮ್ದ ಐತಿ, ಈ ಸಲ ಕಪ್ಪ ನಮ್ದ ಐತಿ.